ಶಾಸಕ ಮುನಿರತ್ನ ಹೇಳಿಕೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸದ್ಯ ಅರವತ್ತು ಸಾವಿರ ಲೀಡ್ನಲ್ಲಿ ಇದ್ದಾರೆ. ಮಧ್ಯಾಹ್ನ ಒಂದು ಗಂಟೆ ಆದ್ಮೇಲೆ ಅದು ಮೂರು ಪಟ್ಟು ಜಾಸ್ತಿ ಆಗುತ್ತೆ. ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣದಲ್ಲಿ ನಮ್ಮ ಪಕ್ಷದ ಶಕ್ತಿ ಹೆಚ್ಚಿದೆ. ಈಗಾಗಲೇ ಅರ್ಧ ಮತ ಎಣಿಕೆ ಮುಗಿದಿದೆ. ಮಂಜುನಾಥ್ ಅವರು ಎರಡು ಲಕ್ಷ ಅಂತರದಿಂದ ಗೆಲ್ತಾರೆ. ಕನಕಪುರದಲ್ಲಿ ಟೈಟ್ ಸೆಕ್ಯೂರಿಟಿ ಮಾಡಲೇಬೇಕು. ಈ ಹಿಂದೆಯೇ ಚುನಾವಣಾ ಆಯೋಗಕ್ಕೆ ನಾವು ಕೂಡ ಮನವಿ ಮಾಡಿದ್ವಿ. ಮಂಜುನಾಥ್ ಅವರು ಎರಡು ಲಕ್ಷ ಅಂತರದಿಂದ ಗೆಲ್ಲುವುದು ನಿಶ್ಚಿತ ಅಂತ ಮುನಿರತ್ನ ಹೇಳಿಕೆ ಕೊಟ್ಟಿದ್ದಾರೆ.
ಘೋಷಣೆ ಆದಾಗ್ಲಿಂದನೇ ಇದೆ. ಅದೇನು ಈಗ ಎಣಿಕೆನಲ್ಲೇ ಅಂತ ಏನಿಲ್ಲ. ಚುನಾವಣೆ ಯಾವತ್ತು ಘೋಷಣೆ ಆಯಿತು, ಘೋಷಣೆ ಮಾಡಿದ ಕೂಡಲೇ ನಾನೇ ಬರೆದಿದ್ದೇನೆ, ಇಲ್ಲಿಗೆ ಪ್ಯಾರಾಮಿಲಿಟರಿ ಕೊಡಬೇಕು, ಇದು ಅತಿ ಸೂಕ್ಷ್ಮವಾದಂಥ ಒಂದು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಮೊದಲೇ ಹೇಳಿದ್ದೆ ನಾನು. ಈಗ ಅದೆಲ್ಲ ನಿಜ ಆಗ್ತಾ ಇದೆ. ಅಲ್ಲ, ಮಾಡಲೇಬೇಕು. ತಮಗೆ ಗೊತ್ತಿರಲಿ, ನಾನು ಚುನಾವಣೆ ಘೋಷಣೆ ಆದಾಗ ನಾನೇ ಪತ್ರ ಬರ್ದಿದ್ದೆ, ಇಲ್ಲಿ ಅತಿ ಸೂಕ್ಷ್ಮವಾದ ಕ್ಷೇತ್ರ ಇದು, ಪ್ಯಾರಾಮಿಲಿಟರಿ ಕೊಡಿ ಅಂತ ನಾನೇ ಬರ್ದೆ. ಚುನಾವಣೆ ಘೋಷಣೆ ಆದಾಗ್ಲಿಂದನೇ ಇದೆ. ಅದೇನು ಈಗ ಎಣಿಕೆನಲ್ಲೇ ಅಂತ ಏನಿಲ್ಲ. ಚುನಾವಣೆ ಯಾವತ್ತು ಘೋಷಣೆ ಆಯಿತು, ಘೋಷಣೆ ಮಾಡಿದ ಕೂಡಲೇ ನಾನೇ ಬರೆದಿದ್ದೇನೆ, ಇಲ್ಲಿಗೆ ಪ್ಯಾರಾಮಿಲಿಟರಿ ಕೊಡಬೇಕು, ಇದು ಅತಿ ಸೂಕ್ಷ್ಮವಾದಂಥ ಒಂದು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಮೊದಲೇ ಹೇಳಿದ್ದೆ ನಾನು. ಈಗ ಅದೆಲ್ಲ ನಿಜ ಆಗ್ತಾ ಇದೆ. ಅಲ್ಲ, ಮಾಡಲೇಬೇಕು. ತಮಗೆ ಗೊತ್ತಿರಲಿ, ನಾನು ಚುನಾವಣೆ ಘೋಷಣೆ ಆದಾಗ ನಾನೇ ಪತ್ರ ಬರ್ದಿದ್ದೆ, ಇಲ್ಲಿ ಅತಿ ಸೂಕ್ಷ್ಮವಾದ ಕ್ಷೇತ್ರ ಇದು, ಪ್ಯಾರಾಮಿಲಿಟರಿ ಕೊಡಿ ಅಂತ ನಾನೇ ಬರ್ದಿದ್ದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.